ಸೊ ಇವತ್ತು ನಮ್ಮೆಲ್ಲರಿಗೂ ತುಂಬ ಸ್ಪೆಷಲ್ ಡೇ ಗೊತ್ತಲ್ಲ ನಿಮಗೆ. ಹಾಯ್, ಹಲೋ, ನಮಸ್ತೆ, welcome back to our channel Gavya's vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಮ್ಮೆಲ್ಲರಿಗೂ ತುಂಬ ಸ್ಪೆಷಲ್ ಡೇ ಗೊತ್ತಲ್ಲ ನಿಮಗೆ. ಅಯೋಧ್ಯೆಯಲ್ಲಿ ರಾಮ ಟೆಂಪಲ್ ಓಪನ್ ಆಗಿದೆ. ಸೊ ಅದರಿಂದ ಎಲ್ಲರ ಮನೇಲಿ ಪೂಜೆ ಮಾಡಿದ್ದಾರೆ. ಹಾಗೆ ನಮ್ಮ ಮನೇಲಿ ಕೂಡ ನಾವು ತುಂಬ ಚೆನ್ನಾಗಿ ಪೂಜೆ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇವಾಗ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಗವ್ಯ ನೋಡು, ಹಾಯ್ ಮಾಡು. ಹಾಯ್. ಸೊ ನಮ್ಮ ಗವ್ಯ ಆ್ಯಂಡ್ ಗಮ್ಯ ಎಲ್ಲ ರೆಡಿ ಆಗಿದ್ದೀವಿ. ಸೊ ನಮಗೆ ನಿಯರ್ ಬೈ ಬಂದು ಆಂಜನೇಯ ಸ್ವಾಮಿ ಟೆಂಪಲ್ ಆ್ಯಂಡ್ ಶನಿ ಮಹಾತ್ಮ ಟೆಂಪಲ್ ಇದೆ. ಸೊ ಹೋಗ್ಬಿಟ್ಟು ಟೆಂಪಲ್ಗೆಲ್ಲ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ ಅಂತ ಇವಾಗೆಲ್ಲ ರೆಡಿ ಆಗಿದ್ವಿ. ಟೈಮ್ ಬಂದು ಈಗ 6 o'clock ಆಗ್ತಿದೆ.
ಇವತ್ತಂತೂ ನಮಗೆ ತುಂಬ ಸ್ಪೆಷಲ್ ಡೇ ಅಲ್ವಾ, ಯಾಕಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ್ ಓಪನ್ ಆಗ್ತಿದೆ. ಸೊ ಅದರಿಂದ ನಾನಂತೂ ಇವತ್ತು ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಂಡು ಭಕ್ತಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಪೂಜೆ ಮಾಡಿಕೊಂಡೆ. ಸೊ ಇವಾಗ ರೆಡಿಯಾಗಿ ಟೆಂಪಲ್ಗೆ ಹೋಗ್ತೀವಿ.
ಬನ್ನಿ ಎಲ್ಲರೂ ಟೆಂಪಲ್ಗೆ ಹೋಗೋಣ.
ಸೊ ಇವಾಗ ಮನೆಯಿಂದ ಟೆಂಪಲ್ಗೆ ಬಂದ್ವಿ. ಇದು ಶನಿ ಮಹಾತ್ಮ ಟೆಂಪಲ್. ಇದು ಬಂದು ನಮಗೆ ಗುಂಜೂರಲ್ಲಿರುತ್ತೆ, ನಮಗೆ ನಿಯರ್ ಇದೆ. ಸೊ ಅದಕ್ಕೆ ಬಂದ್ವಿ. ಆ್ಯಂಡ್ ತುಂಬ ಚೆನ್ನಾಗಿ ಅಲಂಕರಣ ಮಾಡಿದ್ದಾರೆ. ಸೊ ಇವಾಗ ಒಳಗೆ ಹೋಗೋಣ ಬನ್ನಿ. ಇವತ್ತಂತೂ ತುಂಬ ಸ್ಪೆಷಲ್ ಡೇ ಅಲ್ವಾ ನಮಗೆ, ಯಾಕಂದರೆ ಕೋಟ್ಯಾಂತರ ಜನ ಪ್ರಾರ್ಥನೆಗಳು, ಹಾಗೆ ಲಕ್ಷಾಂತರ ಜನ ಪ್ರಾಣ ಬಲಿ, ಕೊನೆಗಂತೂ ನಮಗೆ ರಾಮ ಮಂದಿರ್ ಓಪನ್ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಇವತ್ತಿನ ದಿನಕ್ಕೋಸ್ಕರ ಎಷ್ಟು ಜನ ವೆಯ್ಟ್ ಮಾಡ್ತಿದ್ದಾರಲ್ವ. ಹಾಗೆ ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿ ಅಲಂಕರಣ ಮಾಡಿ ಹಾಗೆ ದೀಪ ಹಚ್ಚಿದ್ದಾರೆ. ಸೊ ಇಲ್ಲಿ ಕೂಡ ಶನಿ ಮಹಾತ್ಮ ಟೆಂಪಲ್ ತುಂಬ ಚೆನ್ನಾಗಿ ಅಲಂಕರಣ ಮಾಡಿ ನೋಡಿ ಎಷ್ಟು ದೀಪ ಹಚ್ಚಿದಾರಲ್ವ. ಫುಲ್ ಇಡೀ ದೇವಸ್ಥಾನ ಫುಲ್ ದೀಪ ಹಚ್ಚಿದ್ದಾರೆ. ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ. ನಾನು ನನ್ನ ಮಕ್ಕಳು ಹಾಗೆ ಊರಿಂದ ನಮ್ಮತ್ತೆ ಬಂದಿದ್ದರು. ಸೊ ಎಲ್ಲರೂ ಸೇರಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಆ್ಯಂಡ್ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತ್ಕೊಂಡು, ಇಲ್ಲಿಂದ ನಮಗೆ ಆಂಜನೇಯ ಸ್ವಾಮಿ ಟೆಂಪಲ್ ನಿಯರ್ ಬೈ ಇದೆ. ಜಸ್ಟ್ ఒక 5 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಇದೆ. ಸೊ ಅದರಿಂದ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇದು ಕೂಡ ನಮಗೆ ಈ ಆಂಜನೇಯ ಸ್ವಾಮಿ ಟೆಂಪಲ್ ಕೂಡ ನಮಗೆ ಆ ಗುಂಜೂರಲ್ಲೇ ಇರುತ್ತೆ. ಆ ಟೆಂಪಲ್ಗೆ ಈ ಟೆಂಪಲ್ಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಬಟ್ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕರಣ ಮಾಡಿದ್ದಾರೆ. ಹಾಗೆ ಇಲ್ಲಿ ದೊಡ್ಡ ಆಂಜನೇಯ ಇರುತ್ತೆ, ಹಾಗೆ ಶಿವ ಕೂಡ ಇರುತ್ತೆ. ಬಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡೆಕರ್ ಮಾಡಿದ್ದಾರೆ. ಎಷ್ಟೊಂದು ಜನ ಇದ್ದಾರೆ ನೋಡಿ. ನಾವಂತೂ ಈ ಟೆಂಪಲ್ಗೆ ಅವಾಗವಾಗ ಬರ್ತಾ ಇರ್ತೀವಿ. ತುಂಬ ಚೆನ್ನಾಗಿದೆ ಈ ಟೆಂಪಲ್ ಆ್ಯಂಡ್ ತುಂಬ ಚೆನ್ನಾಗಿ ಡೆಕರ್ ಮಾಡಿದ್ದಾರೆ. ಬಟ್ ಇವತ್ತಂತೂ ತುಂಬ ಸ್ಪೆಷಲ್ ಆಗಿದೆ ಟೆಂಪಲ್ ಅಂತೂ.
ಆ್ಯಂಡ್ ಇದು ನೋಡಿ, ಇದು ಶಿವ ಸ್ಟ್ಯಾಚು. ಬಟ್ ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ? ಆಂಜನೇಯ ಸ್ವಾಮಿ ಪಕ್ಕದಲ್ಲೇ ಈ ಥರ ಶಿವ ಇದೆ. ಈ ಟೆಂಪಲಲ್ಲಿ ಸ್ಯಾಟರ್ಡೆ ಸ್ಯಾಟರ್ಡೆ ಸ್ವಲ್ಪ ಕ್ರೌಡ್ ಇರುತ್ತೆ. ಬಟ್ ಇವತ್ತಂತೂ ತುಂಬ ಕ್ರೌಡ್ ಇದೆ. ಬಟ್ ಇವತ್ತಂತೂ ತುಂಬ ಸ್ಪೆಷಲ್ ಡೇ ಅಲ್ವಾ? ಸೊ ಅದರಿಂದ ತುಂಬ ಕ್ರೌಡ್ ಇದೆ. ಆ್ಯಂಡ್ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಕೂಡ ತುಂಬ ಕಷ್ಟ ಆಗ್ತಿದೆ. ಬಟ್ ಅದರಿಂದ ನಾನಂತೂ ಸ್ವಲ್ಪ ಸ್ವಲ್ಪ ಹಾಗೆ ಶೂಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಮಕ್ಕಳು ಹೇಗೆ ರನ್ನಿಂಗ್ ರೇಸ್ ಮಾಡ್ತಿದ್ದಾರೆ. ಸೊ ನಮ್ಮ ಮಕ್ಕಳಿಗೆ ಯಾವ ಟೆಂಪಲ್ಗೆ ಹೋದ್ರೂ ಪ್ರದರ್ಶನ ಮಾಡಲಿಕ್ಕಂತೂ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಫುಲ್ಲು ನಡ್ಕೊಂಡೋಗಿ ಪ್ರದರ್ಶನ ಮಾಡಿ ಅಂದರೆ ಅವರು ಫುಲ್ಲು ರನ್ನಿಂಗ್ ರೇಸ್ ಮಾಡಿಕೊಂಡು ಪ್ರದರ್ಶನ ಮಾಡ್ತಾರೆ. ಬಟ್ ಎಷ್ಟು ಬೇಕಾದರೂ ಮಾಡ್ತಾರೆ. ನಾವು 3 ರೌಂಡು 5 ರೌಂಡು ಅಂತೀವಿ, ಅವರು 9 10 ಎಷ್ಟು ಬೇಕೋ ಅಷ್ಟು ಮಾಡ್ತಿರ್ತಾರೆ. ಬಟ್ ಮಕ್ಳಿಗಂತೂ ಅದೇ ಅಲ್ವಾ, ಆಚೆ ಕರ್ಕೊಂಡು ಹೋದರೆ ಏನೋ ಒಂಥರ ತುಂಬ ಖುಷಿ ಆಗ್ತಾ ಇರುತ್ತಲ್ವ. ಸೊ ಅದರಿಂದ ನಾನು ಕೂಡ ಅವಾಗವಾಗ ಎಲ್ಲ ಟೆಂಪಲ್ಸ್ಗೆ ನಿಯರ್ ಬೈ ಇರೋದು ಆ ಥರಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಟೆಂಪಲಲ್ಲಿ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಇತ್ತು. ಹಾಗೆ ಇಲ್ಲಿ ನನ್ನ ಮಗಳು ನೋಡಿ, ಚಿಕ್ಕ ಮಗಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಬಟ್ ಅವಳಂತೂ ಎಕ್ಸ್ಪ್ರೆಷನ್ ತುಂಬ ಚೆನ್ನಾಗಿರುತ್ತೆ ಡ್ಯಾನ್ಸ್ ಮಾಡುವಾಗ. ಹಾಗೆ ಏನು ನೋಡಿದ್ರು ಅದನ್ನೇ ಮಾಡ್ತಿರ್ತಾಳೆ. ಕೊನೆಗಂತೂ ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮನೆಗಂತೂ ಹೋಗ್ತಾ ಇದ್ದೀವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.